ತುಂಬ ದಿನದಿಂದ ಈ ಗಾಡಿ ಒಂದು ನನ್ನ ಕೈಗೆ ಸಿಕ್ಕಿರಲಿಲ್ಲ ಕಣ್ರಿ. ಯಾವುದು? S1000RR. I already ತೋರಿಸ್ದಲ್ಲ ಗುರು S1000RR ಒಂದ್ಸತಿ ಅಂದರೆ ಅದು ಹೊಸ S1000RR, ಇದು ಹಳೆ S1000RR. ಹಳೇದು ನನಗೆ ಪರ್ಸ್ನಲಿ ತುಂಬಾ ಇಷ್ಟ. ಏನು ಡಿಸೈನು, ಏನು ಅದೊಂಥರ ವರ್ಡ್ಸೇ ಬರಲ್ಲ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಎದುರುಗಡೆ ಕಾರ್ ಯಾವುದು ಅಂತ ಒಂದು ಗೆಸ್ ಮಾಡ್ತಾಯಿರಿ, ಅಷ್ಟೊತ್ತಿಗೆ ಬರ್ತೀನಿ. ನಾನು ಮಾತಾಡೋದೇನಾದರೂ ಕೇಳಿಸುತ್ತೋ ಇಲ್ವೋ ಅಂತಲೇ ನನಗೆ ಡೌಟ್ ಆಗ್ಬಿಟ್ಟೈತೆ ಈಗ. ನಮ್ಮ ವೀಡಿಯೋಸ್ಗಳೆಲ್ಲ ಹೆಂಗೆ ಅಂತಂದರೆ ಬೇಸಿಕ್ಕಾಗಿ ಏನು ಬೇಕು, ಏನೇನು ನೀವು ತಿಳ್ಕೋಬೇಕು, ನೀವು ಏನೇನು ನೋಡೋಕೆ ಇಷ್ಟಪಡ್ತೀರಾ ಅದನ್ನು ನಾನು ಈ ಗಾಡಿ ಬಗ್ಗೆ ತೋರಿಸ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಂದು ಕಾಲ ರೇಸ್ ಟ್ರ್ಯಾಕಲ್ಲಿ ಬರೀ ಜಾಪನೀಸ್ ಗಾಡಿಗಳು ನೋಡೋಕ್ಕೆ ಸಿಗ್ತಾ ಇತ್ತು. BMWಗೆ ಅಲ್ಲೊಂದು ಸ್ಪೇಸ್ನ ತಗೋಬೇಕು, ಒಂದು ಚಾಂಪಿಯನ್ಶಿಪ್ಪಲ್ಲಿ ಇಳಿಬೇಕು ನಾವು ಕೂಡ ಅಂತ ಅಂದ್ಕೊಂಡಾಗ ಬಂದಂಥ ಗಾಡಿ S1000RR. BMW logo, BMW ಅಂತೀರಾ, BMW ಅಂತ ನಾನು ಅಂತೀನಿ. S1000RR ಇಲ್ಲಿ ಬರ್ದಿದೆ ನೋಡಿ. S1000RR ಯಾಕೆ ಡಿಫ್ರೆಂಟು ಅಂತಂದರೆ, ಅವಾಗಲೇ ಇದರಲ್ಲಿ ಆಲ್ಮೋಸ್ಟ್ ಯಾವ ಗಾಡೀಲೂ ಇಲ್ಲದೇ ಇರೋ ಅಂಥ ಎಲೆಕ್ಟ್ರಾನಿಕ್ಸ್ನ ಈ ಗಾಡೀಲಿ ಕೊಟ್ಬಿಟ್ಟಿದ್ರು. ಕ್ವಿಕ್ ಶಿಫ್ಟರು, ಟ್ರ್ಯಾಕ್ಷನ್ ಕಂಟ್ರೋಲು ಈ ಥರ ಎಲ್ಲ ಅವಾಗ ಇಂಟ್ರಡ್ಯೂಸ್ ಆಗಿದ್ದು. ಅಗೈನ್ ಸ್ಪೀಡಿಗೆ ಯಾವುದೇ ಥರ ಆದ್ಯತೆ ನಮ್ಮಲ್ಲಿ ಇಲ್ಲ, ಸ್ಪೀಡಾಗಿ ಹೋಗೋದು ಮೋಟೋ ಅಲ್ಲ. ಇವತ್ತಿಗೂ ಈ ಜರ್ಮನ್ ಕಂಪನಿ ಗಾಡಿ ಏನಿದೆ ತುಂಬ ಜನಕ್ಕೆ ಪರ್ಸನಲ್ ಫೇವ್ರೇಟು.
ನಾನು ಕ್ವಿಕ್ ಶಿಫ್ಟರ್ಗೆ ಆ್ಯಕ್ಚುಲಿ ಯೂಸ್ ಟು ಇಲ್ಲ. ಇದರಲ್ಲಿ ಮೇಯ್ನ್ ಇರೋದೇ ಕ್ವಿಕ್ ಶಿಫ್ಟರು, ಅದನ್ನೇ ಯೂಸ್ ಮಾಡಬೇಕು.
ಇದು ಒಂದೇ ಡಿಸೈನ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಯಾಕೆ, ಒಂದು ಇಲ್ಲಿ ಏಸಿಮೆಟ್ರಿಕ್ ಲೈಟ್ಸ್ ಎರಡು ಒಂದೇ ಥರ ಸಿಗಲ್ಲ, ಒಂದು ಆಲ್ಮೋಸ್ಟ್ ಓವೆಲ್ ಶೇಪಲ್ಲಿ ಸಿಕ್ಕಿದ್ರೆ ಇನ್ನೊಂದು ಒಂಥರ ಡಿಸೈನಲ್ಲಿ ಸಿಕ್ಕುತ್ತೆ. ಇಲ್ಲಿ ಮಧ್ಯದಲ್ಲಿ ರ್ಯಾಮ್ ಏರ್ ಇಂಟೇಕ್ ನಿಮಗೆ ಸಿಗುತ್ತೆ. ಈ ಸೈಡಲ್ಲಿ ನೀವು ಇದನ್ನೇನು ನೋಡ್ತಾ ಇದ್ದೀರಾ, ಶಾರ್ಕ್ ಫಿನ್ ಡಿಸೈನ್ ಅಂತ ಕರೀತಾರೆ ಇದನ್ನು. ಸಿಕ್ಕಾಪಟ್ಟೆ ಇಷ್ಟ ಗುರು ಈ ಡಿಸೈನ್ ಸೈಡಿಂದ ನೋಡೋದಕ್ಕೆ. ಆಲ್ರೆಡಿ ನಿಮಗೆ ನಾನು ಹೊಸ S1000RR M ಸ್ಪೋರ್ಟ್ನ ಆಲ್ರೆಡಿ ತೋರಿಸ್ದೆ, ರೀಸೆಂಟಾಗಿ ಬರ್ತಾ ಇರೋ ಡಿಸೈನ್ನ. ಇವಾಗ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ನನಗೆ ಆ್ಯಕ್ಚುಲಿ ಬೇಕಾಗಿತ್ತು. ಆ ವಿಡಿಯೋ ಮಾಡೋಕ್ಕೆ ಮುಂಚೆ ಈ ಗಾಡಿ ನನಗೆ ಸಿಕ್ಕಿದ್ದಿದ್ರೆ ಇಲ್ಲಿಂದ ಹೆಂಗೆ ಎವಲ್ಯೂಷನ್ ಅನ್ನೋದನ್ನು ತೋರಿಸ್ಬೇಕಾಗಿತ್ತು. LED lights ಹಿಂದೆಗಡೆ ನೋಡಿ, ಇದೊಂಥರ ಫ್ಲಿಕರ್ ಆಗ್ತದೆ ನಿಮಗೆ, ಅದು ನಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗ್ತಾ ಇಲ್ಲ ಕ್ಯಾಮ್ರಾದ್ದು, ಅದಕ್ಕೋಸ್ಕರ. ಸೊ ಇಲ್ಲಿ LED light ಇದೆ, ಆ ಥರ ಫ್ಲಿಕರ್ ಆಗಲ್ಲ, ನಾರ್ಮಲಾಗಿ ಕಾಣ್ತಾ ಇರುತ್ತೆ. ಏನು ಸಖತ್ತಾಗಿದೆ ಅಲ್ವಾ ಗುರು? <laughs> ಹ್ಯಾಲೋಜನ್ ಬರೋದು ಇದರಲ್ಲಿ ಇವರು LED ಹಾಕ್ಕೊಂಡಿದ್ದಾರೆ ಫ್ರಂಟಲ್ಲಿ.
ತಡೀರಿ, ಈಗ ಕ್ವಿಕ್ ಶಿಫ್ಟರ್ ಯೂಸ್ ಮಾಡಿದ್ರೆ ಹೆಂಗೆ ಸೌಂಡ್ ಕೇಳುತ್ತೆ ನೋಡೋಣ. ನಾನೀಗ ಸ್ಪೋರ್ಟ್ ಮೋಡಲ್ ಇದ್ದೀನಿ, ಅದೇ ಮೋಡಲ್ ಇರಲಿ ಗಾಡಿ.
ಟೈರ್ ಸೈಜ್ ಬಂದು ಯಾವುದೇ ಕಾರಣಕ್ಕೂ ಚೇಂಜಸ್ ಬರೋದಿಲ್ಲ. ಯಾವುದೇ ಸ್ಪೋರ್ಟ್ಸ್ ಬೈಕ್ಗಳಾಗಲಿ ಅದಕ್ಕೆ ಅವ್ರು ಹಾಕೋದೇ 120 70 17 ಇಂಚು. ಅದೇ ಫ್ರಂಟ್ ಟೈರ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇದರಲ್ಲಿ ಬ್ರೆಂಬೋ ಕ್ಯಾಲಿಪರ್ಸ್ ಜೊತೆಗೆ ABS, dual channel ABS ಸಿಕ್ಕತ್ತೆ. ಇಲ್ಲಿ ಯಾಕೋ ABS ring ನಿಮಗೆ ಕಾಣಿಸ್ತಾ ಇಲ್ವಲ್ಲ, ಹೆಂಗೆ ABS ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದೀನಿ ಅಂತಂತೀರಾ? ಆ ಕಡೆ ತೋರಿಸ್ತೀನಿ. ಎರಡು ಸೈಡು ಬರಲ್ಲ, ಆಲ್ರೆಡಿ ಹೇಳಿದ್ದೀನಿ ನಾನು ನಿಮಗೆ. ಒಂದು ಸೈಡ್ ಮಾತ್ರ ನಿಮಗೆ ABS ring ಕಾಣುತ್ತೆ. ಏನಕ್ಕೆ ಎರಡು ರೇಡಿಯೇಟರ್ ಇರುತ್ತೆ ಯಾವಾಗಲೂ ಅಂತಂದರೆ, ಆಯಿಲ್ ಕೂಲ್, ಲಿಕ್ವಿಡ್ ಕೂಲ್ ಎರಡೂ ಇರ್ತದೆ ಇದರಲ್ಲಿ. ಕೂಲೆಂಟ್ ಮೇಲ್ಗಡೆ ದೊಡ್ಡ ರೇಡಿಯೇಟರ್ ಕೂಲೆಂಟಿಗೆ, ಚಿಕ್ಕ ರೇಡಿಯೇಟರ್ ನಿಮಗೆ ಆಯಿಲ್ ಫ್ಲೋ ಆಗುತ್ತೆ, ಆಯಿಲ್ ಕೂಲ್ ಆಗುತ್ತೆ.
ಆಟೋ ಬ್ಲಿಪ್ಪರ್ ಇಲ್ಲ ಇದರಲ್ಲಿ, ಕ್ವಿಕ್ ಶಿಫ್ಟರ್ ಮಾತ್ರ ಇರೋದು. ಸಿಕ್ಕಾಪಟ್ಟೆ ಸೌಂಡು ಕಿರ್ಚಾಡ್ತದೆ ಗಾಡಿ ಮಾತ್ರ.
ಕಾರ್ಬನ್ ಫೈಬರಲ್ಲಿ ಈ ಚಿಕ್ಕ ಚಿಕ್ಕ ಎಲಿಮೆಂಟ್ಸ್ಗಳನ್ನ ನೀವು ನೋಡ್ತೀರಾ, ಒಂದಷ್ಟು ಪಾರ್ಟ್ಸ್ಗಳು ಕಾರ್ಬನ್ ಫೈಬರ್ ಇದೆ, ಅದೊಂದು. ಅದಾದಮೇಲೆ ಕಾರ್ಬನ್ ಫೈಬರಲ್ಲಿ ಇದು ಇಂಜಿನ್ಗೆ ಕೇಸ್ ಕವರು, ಒಂದು ಸ್ವಲ್ಪ ಹೀಟಿಗೆ ಅದು ಕಲರ್ ಚೇಂಜ್ ಆಗಿಬಿಟ್ಟಿದೆ. ಸೊ ಇಲ್ಲೊಂದಿದೆ. Next carbon fibre case cover ಈ ಕಡೆ ಕೂಡ ನೀವು ನೋಡ್ತಾ ಇದ್ದೀರಾ. ಈ ಕಾರ್ಬನ್ ಫೈಬರ್ ಎಲ್ಲ ಬಂದಿದ್ದು ಯಾಕೆ? ನೀವು ಗಾಡಿಗಳಲ್ಲಿ ರೇಸಿಂಗಲ್ಲಿ ಎಷ್ಟಾಗುತ್ತೆ ಅಷ್ಟು ವೆಯ್ಟ್ನ ರಿಡ್ಯೂಸ್ ಮಾಡ್ತೀರಾ. ನೀವು ಹೆಡ್ಲೈಟ್ ಯೂನಿಟ್ ಎಲ್ಲ ಕಿತ್ತಾಕಿರ್ತಾರೆ, ಆಲ್ಮೋಸ್ಟು ವೆಯ್ಟ್ ಲೆಸ್ ಗಾಡಿ ಆಗೋಗ್ಬಿಟ್ಟಿರುತ್ತೆ ಆ ಗಾಡಿಗಳು. ವೆಯ್ಟ್ ಕಡಿಮೆ ಇದ್ದಷ್ಟು ಪವರ್ ಟು ವೆಯ್ಟ್ ರೇಷು ಜೊತೆಗೆ ಪರ್ಫಾರ್ಮೆನ್ಸು ಸಗದಾಗಿರುತ್ತೆ ಅನ್ನೋದೇ ಮೇಯ್ನ್ ಕಾನ್ಸೆಪ್ಟ್ ಇರೋದು. ಇನ್ನು ಹಿಂದೆಗಡೆ ಬಂದುಬಿಟ್ರೆ ಇದಕ್ಕೆ ಸೇಮ್ ನಮ್ಮ ಬೂಜಾದಲ್ಲಿ ಏನಿದೆಯಲ್ಲ ಅದಕ್ಕೂ ಅದೇ ಬರೋದು ಗುರು. 180 ಸಿಕ್ಕುತ್ತೆ, ಇಲ್ಲ ಅಂತಂದರೆ 190 ಹಾಕ್ಸ್ಕೊಳ್ಳೋರು 200 ಹಾಕ್ಸ್ಕೊಂಡಿರ್ತಾರೆ. ಇದರಲ್ಲಿ 190 55 17 ಇಂಚು, ಫ್ರಂಟಲ್ಲೂ 17, ರೇರಲ್ಲೂ 17, ಬ್ರೆಂಬೋ ಕ್ಯಾಲಿಪರು. ಅದಾದಮೇಲೆ ಇಲ್ಲಿ ABS ring ಕಾಣಿಸ್ತಾ ಇದೆ ಹಿಂದೆಗಡೆ. ಇನ್ನು ಫ್ರಂಟಲ್ಲಿ ಅದನ್ನು ತೋರಿಸಿಲ್ಲಲ್ವಾ, ಅದನ್ನು ತೋರಿಸ್ತೀನಿ. ಫ್ರಂಟಲ್ಲಿ ರೈಟ್ ಸೈಡಲ್ಲಿ ಡ್ಯೂಯಲ್ ಡಿಸ್ಕ್ ಅಲ್ವಾ, ಅಲ್ಲಿ ಒಂದು ABS ring ಮಾತ್ರ ಕೊಟ್ಟಿರ್ತಾರೆ ಅಂತ ನಾನು ಹೇಳಿದೆ. ಇಲ್ಲಿ ನಿಮಗೆ ಅದು ಕಾಣಿಸ್ತಾ ಇದೆ. ಫುಲ್ಲಿ ಅಡ್ಜಸ್ಟೇಬಲ್ ಸಸ್ಪೆನ್ಷನ್, ಅಡ್ಜಸ್ಟ್ಮೆಂಟ್ ಇಲ್ಲಿದೆ, ಅಡ್ಜಸ್ಟ್ಮೆಂಟ್ ಮೇಲ್ಗಡೆ ಬಂದರೆ ಇಲ್ಲಿದೆ, ಕಂಪ್ರೆಷನ್, ರಿಬೌಂಡ್, ಡ್ಯಾಂಪಿಂಗ್, ಸೊ ಪ್ರತಿಯೊಂದು ಅಡ್ಜಸ್ಟ್ಮೆಂಟು ನಿಮಗೆ ಇಲ್ಲಿ ಆಗುತ್ತೆ. ಎಲೆಕ್ಟ್ರಾನಿಕಲಿ ಅಡ್ಜಸ್ಟೇಬಲ್ ಅಲ್ಲ, ಮ್ಯಾನ್ಯುವಲ್ ಅಡ್ಜಸ್ಟ್ಮೆಂಟು. ಫ್ರಂಟು ರೇರ್ ಎರಡೂ ಮ್ಯಾನ್ಯುವಲ್ ಅಡ್ಜಸ್ಟ್ಮೆಂಟೇ ಇರೋದು. ಇದು ರೇರ್ ಸಸ್ಪೆನ್ಷನ್ನು, ನಿಮಗೆ ಇಲ್ಲಿ ಅಡ್ಜಸ್ಟ್ಮೆಂಟು ಮ್ಯಾನ್ಯುವಲ್ ಆಗಿ ಮಾಡ್ಕೊಳ್ಳೋದಕ್ಕೆ ಜಾಗ ಇಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಮೇಯ್ನಾಗಿ ಈ ಗಾಡೀಲಿ ನೋಡಿದ ತಕ್ಷಣ ಕಾಣಿಸೋದು ಹೈಲೈಟ್ ಆಗಿ ಅಂತಂದರೆ ಈ ಸ್ವಿಂಗ್ ಆರ್ಮ್. ಸ್ವಿಂಗ್ ಆರ್ಮ್ ಏನಿದೆ, ಅಲ್ಯೂಮಿನಿಯಂ ಸ್ವಿಂಗ್ ಆರ್ಮ್ ಗುರು ಇದರಲ್ಲಿರೋದು. ಈ ಫಿನಿಶ್ ನೋಡಿದ ತಕ್ಷಣ ಹೇಳ್ಬೋದು, ಒಳ್ಳೆ ಸ್ಟ್ರೆಂತ್ ಇರುತ್ತೆ, ವೆಯ್ಟ್ ಕಡಿಮೆ ಇರುತ್ತೆ, ಗಾಡಿನ ನೀವು ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಈ ಗಾಡಿ ಈ ಕಲರು ಪರ್ಟಿಕ್ಯುಲರ್ಲಿ ನೋಡೋದಕ್ಕೆ ಒಂಥರ ಆನಂದ.
ಏನು ಎಲ್ಲ ಗಾಡಿನೂ ಆಲ್ಮೋಸ್ಟ್ ಸೇಮ್ ಗುರು. ತುಂಬ ಲೈಟ್ ವೆಯ್ಟ್ ಅನಿಸುತ್ತೆ ಈ ಗಾಡಿ ಮಾತ್ರ ಅದರಲ್ಲೂ. ಆಮೇಲೆ ಸ್ಟೇಜ್ 2 ಟ್ಯೂನ್ ಬೇರೆ ಆಗಿದೆ ಈ ಗಾಡಿ. ಕೇಳಬೇಕಾ? ಶರ್ಟೆಲ್ಲ ಎದ್ದೋಯ್ತು ಹಿಂದೆಗಡೆ, ತಿಕಾ ಮಕ ಎಲ್ಲ ಕಾಣ್ತಾ ಇರ್ತದೆ. ಮಕ ಕಾಣಲ್ಲ, ಕಾಣುತ್ತೆ.
ಒಂದು ಸೈಡು ನಿಮಗೆ ಅಡ್ಜಸ್ಟಬಲ್ ಬ್ರೇಕ್ ಲಿವರ್ ಇದೆ, ಬಟ್ ಕ್ಲಚ್ಚಿಗೆ ಅಡ್ಜಸ್ಟ್ಮೆಂಟ್ ಕೊಟ್ಟಿಲ್ಲ, ಈ ಕಡೆ ಇಲ್ಲ. ಆಮೇಲೆ ಸ್ವಿಚ್ ಗೇರ್ಸ್ ಬಗ್ಗೆ ನೋಡ್ತೀವಿ ಅಂತಂದರೆ ಈ ಕಡೆ ಮೋಡು, ಈಗ ಇಲ್ಲಿ ಸೆಲ್ಫ್ಗೆ ABS DTCನ ಆನು ಆಫ್ ಮಾಡೋದಕ್ಕೆ, ಇದು ಟ್ರಿಪ್ಪು ಲ್ಯಾಪು ಇದನ್ನೆಲ್ಲ ಸೆಟ್ ಮಾಡೋದಕ್ಕೆ, 4 ಹಜಾರ್ಡ್ ಲೈಟು, 4 ಇಂಡಿಕೇಟರ್ಸ್ ಅಂತ ಇದ್ದೀನಿ ಕಾರ್ ಥರ, ಹಜಾರ್ಡ್ ಲೈಟು, ಹಾರ್ನು, ಮಿಕ್ಕಿದೆಲ್ಲ ಇರ್ತದೆ ಬಿಡು, ಲೋ ಬೀಮು ಹೈ ಬೀಮು. ಆಮೇಲೆ ಕೀ ನೋಡಿ ಯಾವ ಥರ ಕೊಟ್ಟಿದ್ದಾನೆ, BMW ಒಳಗಡೆ ಬಂದಿದೆ BMW ಅಂಥೇಳಿ. ಈಗ ಆನ್ ಮಾಡಿಬಿಡೋಣ. TFT ಎಲ್ಲ ಇಲ್ಲ, ಡಿಜಿಟಲ್ ಹೌದು, ಸೆಮಿ ಡಿಜಿಟಲ್ಲು. TFT ಎಲ್ಲ ನಿಮಗೆ ಸಿಗೋದಿಲ್ಲ. RPM metre ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ LCD display ಮಾತ್ರ ಸಿಗೋದು. ಮೋಡ್ಸಲ್ಲಿ ಯಾವ್ದ್ಯಾವ್ದಿದೆ, ಮೋಡ್ಸ್ ಚೇಂಜ್ ಮಾಡೋದಕ್ಕೆ ಈ ಬಟನ್ನು. ಸೊ ಮೋಡಲ್ಲಿ ನೀವು ನೋಡ್ಬೋದು, ರೈನು, ಸ್ಪೋರ್ಟು, ರೇಸು, ಸ್ಲಿಕ್ ಅಂತ ಹೇಳಿ. ಸ್ಲಿಕ್ಕಲ್ಲಿರಲಿ ಸದ್ಯಕ್ಕೆ. ಅದಾದಮೇಲೆ ABS ಲೈಟಲ್ಲಿ ಬ್ಲಿಂಕ್ ಆಗ್ತಿರೋದು ಕಾಣಿಸ್ತಾ ಇದೆಯಾ? ಇದನ್ನು ಆಫ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಕೊಟ್ಟಿದ್ದೇನೆ ನೋಡಿ. ಲಾಂಗ್ ಪ್ರೆಸ್ ಮಾಡಿದ್ರೆ ABS traction ಕಂಟ್ರೋಲ್ನ ನೀವು ಆಫ್ ಮಾಡ್ಕೋಬೋದು. ಇಲ್ಲಿ ಕಾಣುತ್ತೆ ಎಷ್ಟು ಓಡಿದೆ, ಟ್ರಿಪ್ 1, ಟ್ರಿಪ್ 2, ಸರ್ವೀಸ್ ಯಾವಾಗ, ಎಷ್ಟು ಡಿಗ್ರಿ ಸೆಲ್ಸಿಯಸ್ಸು ಪ್ರತಿಯೊಂದು ತೋರಿಸುತ್ತೆ ಗುರು.
ಮೋಡ್ಗಳ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳ್ದೆ, ಸ್ಪೋರ್ಟ್ಸ್ ಮೋಡಲ್ಲೇ ಇರಲಿ, ಅದರಲ್ಲಿ ಓಡ್ಸೋಕ್ಕೆ ಚಂದ ಈ ಗಾಡಿಗಳೆಲ್ಲ.
ಮೇಯ್ನ್ ನಾವು ಇಂಜಿನ್ ಬಗ್ಗೆ ತಿಳ್ಕೊತೀವಿ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಹೊಸದು ಏನಿದೆ almost near to the 200 cross ಆಗಿದ್ರೆ ಇದು ಇನ್ನೂ ಸ್ಟಿಲ್ 193 ಹಾರ್ಸ್ ಪವರು, ಜೊತೆಗೆ 112 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. S1000 ಅಂದರೆ ಹೆಸರಲ್ಲೇ ಇದೆ, ಲೀಟ್ರ್ ಕ್ಲಾಸ್ ಗಾಡಿ ಇದು. ಇದನ್ನು ಲೀಟ್ರ್ ಕ್ಲಾಸ್ ಗಾಡಿಗಳನ್ನ ನಾವು superbike ಅಂತ ಕರೆಯೋದು. ಅದರಲ್ಲಿ ಇಂಜಿನ್ ಬಂದು ಸ್ಪೆಸಿಫಿಕಲಿ 999 cc, 6 speed gear box ಇರೋದು, ಕ್ವಿಕ್ ಶಿಫ್ಟರ್ನ ಇಲ್ಲಿ ಹಾಕಿದ್ದಾರೆ. ಟ್ಯಾಂಕ್ ಕೆಪಾಸಿಟಿ ಬಂದು ನಿಮಗೆ 17 ಲೀಟ್ರು ಟ್ಯಾಂಕ್ ಬರುತ್ತೆ, 17, 17.5 ಲೀಟ್ರು ಟ್ಯಾಂಕು. ಮೈಲೇಜ್ ಎಲ್ಲ ಕೇಳಬಾರ್ದು ಈ ಗಾಡಿಗಳಲ್ಲಿ. ಫಸ್ಟ್ ಆಫ್ ಆಲ್ ಮೈಲೇಜು ನೋಡ್ತೀನಿ ಅಂತಂದರೆ ಒಂದು 13, 14, ಅರೌಂಡ್ 10 to 14 ರೇಂಜಲ್ಲಿ ಇದ್ರ ಮೈಲೇಜು. ನೀವು ಹೆಂಗೆ ಓಡಿಸ್ಕೊಂತೀರಾ ಅನ್ನೋದ್ರ ಮೇಲೆ. ಇದರಲ್ಲಿ ಎಕ್ಸಾಕ್ಟಾಗಿ ಗೊತ್ತಾಗಲ್ಲ ಎಕ್ಸಾಸ್ಟ್ ಹಾಕಿದ್ರೆ ಡ್ರಾಪ್ ಆಗುತ್ತಾ ಮೈಲೇಜು ಇಲ್ವಾ ಅಂತ. ಯಾಕೆ ಅಂದರೆ ವೆಯ್ಟ್ ರಿಡ್ಯೂಸ್ ಆಗುತ್ತೆ ಒಂದು ಕಡೆ, ಸಿಕ್ಕಾಪಟ್ಟೆ ರಿಡಕ್ಷನ್ ಆಗುತ್ತೆ ವೆಯ್ಟು. ಅದರಲ್ಲೂ ಇಂಥದ್ದು ಯಾವುದಾದ್ರೂ ಒಂದು ಎಕ್ಸಾಸ್ಟ್ ಹಾಕ್ಬಿಟ್ರೆ ಶಾರ್ಟ್ can ನಿಮಗೆ ತೀರಾ ವೆಯ್ಟ್ ರಿಡ್ಯೂಸ್ ಆಗೇ ಬಿಡುತ್ತೆ. ಕ್ಯಾಟಲಿಟಿಕ್ ಕನ್ವರ್ಟರ್ ಎಲ್ಲ ತೆಗೆದಾಕ್ಬಿಟ್ಟಿರ್ತಾರೆ. ಒಂದು ಮೇಯ್ನ್ ವೆಯ್ಟ್ ಬರೋದೇ ಕ್ಯಾಟಲಿಟಿಕ್ ಕನ್ವರ್ಟ್ರು, ಅದ್ರ ಜೊತೆಗೆ ಎಂಡ್ can.
ಸೊ ಈ ವೆಯ್ಟ್ಗಳನ್ನ ಇಲ್ಲಿ ಕಂಪ್ಲೀಟಾಗಿ ಅರ್ಧನೂ ಇಲ್ಲ, ಆಲ್ಮೋಸ್ಟ್ ಕಾಲು ಭಾಗದ ಥರ ಆಗೋಗ್ಬಿಟ್ಟಿದೆ ಇದು. ಅಲ್ಲಿಗೆ ಗಾಡಿ ವೆಯ್ಟ್ ಇನ್ನೂ ರಿಡ್ಯೂಸ್ ಆಗೋಗುತ್ತೆ. ಗಾಡಿ ವೆಯ್ಟ್ ಬಂದು 180 close, around 180 kgs dry weight ಬರುತ್ತೆ. ಬೂಸಾ ಮೇಲೆ ಕೂತು ಈ ಗಾಡಿ ಮೇಲೆ ನೀವು ಪರ್ಸ್ನಲಿ ಕೂತ್ಕೋತೀರಾ ಅಂತಂದರೆ ಈ ಗಾಡಿ ಏನೋ ಒಂಥರ ಫುಲ್ಲು ಲೈಟ್ ವೆಯ್ಟ್ ವೆಹಿಕಲ್ ಅಂತ ನಿಮ್ಗೆ ಅನ್ಸುತ್ತೆ.
ಕೇಳಿಸ್ಕೊಂಡ್ರಲ್ಲ ಸೌಂಡು?
ಸೀಟ್ಸ್ ಅಂತ ನೋಡೋದಾದರೆ ಈ ಗಾಡಿಗೆ ಪಿಲಿಯನ್ಗೆಲ್ಲ ಕೂಸ್ಕೊಂಡು ಹೋಗೋ ಥರ ಮಾಡಿರೋದಲ್ಲ. ಏನಿದ್ರು ಒಬ್ಬರೇ ಕೂತ್ಕೋಬೇಕು. ಇದು ಕೌಲ್ ಹಾಕಿದ್ರೆ ಬೆಟರು. ಯಾಕಂದರೆ ಸುಮ್ಮನೆ ಏನೋ ತುಂಬ ಚಿಕ್ಕದಾಗಿರ್ತಾರಲ್ಲ ಅವ್ರು ಯಾರಾದರೂ ಬಂದು ಕೂತ್ಕೋಬೇಕಷ್ಟೆ. ಮೇಂಟೆನೆನ್ಸ್ ಕೂಡ ಅಷ್ಟು ಸುಲಭ ಅಲ್ಲ ಈ ಗಾಡಿದು. German needs maintenance. ಈ ಸುಜುಕಿ let's say ಬೂಸಾ ಅಂತಲೇ ಅನ್ಕೊಳ್ಳೋಣ. ಬೂಸಾಗೆ ಒಂದು 100 ರೂಪಾಯಿ ಏನಕ್ಕೂ ಒಂದಿದ್ರೆ, 100 ರೂಪಾಯಿಗೆಲ್ಲ ಏನೂ ಬರಲ್ಲ, ಏನೋ 100 ರೂಪಾಯಿಗಿದ್ರೆ ಇದಕ್ಕೊಂದು 150 ರೂಪಾಯಿ, 120 ರೂಪಾಯಿ, 150 ರೂಪಾಯಿ, ಯಾವಾಗಲೂ ಒಂದು 20ರಿಂದ 50 ರೂಪಾಯಿ ಈ ಗಾಡಿಗೆ ಜಾಸ್ತಿ ಸ್ಪೆಂಡ್ ಮಾಡಬೇಕು. ಯಾಕೆ ಅಂತಂದರೆ ಇದು BMW. ಆ ಟೈಮಲ್ಲೇ ಹತ್ತತ್ರ 20+ ಲ್ಯಾಕ್ಸ್ ಈ ಗಾಡಿಗೆ ಇತ್ತು. ಇವತ್ತಿಗೂ ನೀವೇನಿಲ್ಲ ಅಂತಂದರೂ ಯೂಸ್ಡ್ ಮಾರ್ಕೆಟಲ್ಲಿ ಈ ಗಾಡಿ ಹೆಂಗಿದೆ ಅನ್ನೋ ಕಂಡೀಷನ್ ಮೇಲೆ, ಎಷ್ಟು ಓನರ್ ಆಗಿದೆ ಅನ್ನೋ ಕಂಡೀಷನ್ ಮೇಲೆ 10ರಿಂದ 15 ಲಕ್ಷದ ತನಕ, 10ಕ್ಕೆಲ್ಲ ಸಿಕ್ಕಲ್ಲ, ಸ್ವಲ್ಪ ಜಾಸ್ತಿ, 12ರಿಂದ 15 ಲಕ್ಷದ ತನಕ ಈ ಗಾಡಿ ನಿಮಗೆ ಸಿಗ್ಬೋದು
ಅಷ್ಟೇ. ನಾನೇನು ಜಾಸ್ತಿ ಓಡ್ಸೋಕೆ ಹೋಗಲ್ಲ, ಹಂಗೆ ಸಾಕು. ಎಷ್ಟು ಓಡಿಸಿದೆ ಇಷ್ಟು ಗೊತ್ತಾಯ್ತದೆ. ಇದು ಸಿಕ್ಕಾಪಟ್ಟೆ ಪವರ್ ಟು ವೆಯ್ಟ್ ರೇಷು ಎಲ್ಲ, ಹಾರ್ಸ್ ಪವರು ಎಲ್ಲ ಜಾಸ್ತಿ, ಬಾಯಿಗೆ ಬಂದ್ಬಿಡ್ತದೆ ಇದು.
S1000RR ಬಂದಿದ್ದು 2009ರಲ್ಲಿ. ಇವತ್ತಿಗೂ ಈ ಗಾಡಿ ಬರ್ತಾ ಇದೆ. ಇವತ್ತೆಲ್ಲ ನಿಮಗೆ ಎಮ್ ಸ್ಪೋರ್ಟು ಆ ರೇಂಜಲ್ಲಿ ಆಲ್ರೆಡಿ 40-45 ಲಕ್ಷ, 50 ಲಕ್ಷ ಕ್ರಾಸ್ ಆಗಿರೋ ಗಾಡಿಗಳು. ಈ ವಿಡಿಯೋದಲ್ಲಿ ಹಳೆ S1000RRನ ನೀವು ನೋಡಿದ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಯಾಕಂತಂದರೆ ನನಗಿಷ್ಟ ಆದಂಥ ಒಂದು ಗಾಡಿನ ನಾನು ನೋಡಿದೆ, ಇವತ್ತು ಫೀಲ್ ಮಾಡಿದೆ, ಓಡಿಸ್ದೆ, ಆ ಖುಷಿ ಇದೆ. ನಾನೇನಾದರೂ ಗಾಡಿ ಬಗ್ಗೆ ಡೀಟೇಲ್ಸ್ನ ಬಿಟ್ಟಿದ್ರೆ ನೀವು ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಎಷ್ಟೋ ಜನ ಬೈಕರ್ಸ್ಗಳು, ಎಷ್ಟೋ ಜನ ಬೈಕ್ ಎಂತೂಸಿಯಾಸ್ಟ್ಗಳು ಈ ವಿಡಿಯೋನ ನೋಡ್ತಾ ಇರ್ತಾರೆ. ಅವರಿಗೆ ಇನ್ನೂ ಒಂದು ಹೆಚ್ಚು ಇನ್ಫಾರ್ಮೇಷನ್ ನಿಮ್ಮ ಕಡೆಯಿಂದ ಏನಾದರೂ ಸಿಕ್ಕಲಿ. ಕೆಲವೊಂದು ಕಡೆ ನಾನು ಕಮೆಂಟ್ ನೋಡ್ತಾ ಇದ್ದೆ, ಇವನು ಸೂಪರ್ ಬೈಕಿಗೆ ಫಸ್ಟು ಗುರು, ಇವ್ನಿಗೇನು ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ ಅಂತ ಮಾತಾಡ್ತಾಯಿದ್ರು. ಹೌದು, ನಾನು ಫಸ್ಟ್ ಇರ್ಬೋದು, ಒಂದೊಂದೇ ಕಲ್ತ್ಕೊತಾ ಇದ್ದೀನಿ. ಯಾಕಂತಂದರೆ ಸ್ವಂತ ದುಡ್ಡಿಂದ ದುಡ್ಕೊಂಡು ಗಾಡಿ ತಗೋತಾ ಇದ್ದೀನಿ. ಗಾಡಿ ಬೇಸಿಕ್ಸ್ ಗಾಡಿ ಬಗ್ಗೆ ಗೊತ್ತಿದ್ರೆ ಎಂಥ ಗಾಡಿ ಆದರೂ ನಿಮಗೆ ತಿಳ್ಕೊಬೋದು. ಈ ಮೋಡ್ಸ್ಗಳು ಅದು ಇದು ಅದೆಲ್ಲ ಎಲೆಕ್ಟ್ರಾನಿಕ್ಸ್ಗಳು ಹೆಂಗೆ ಅಂತಂದರೆ ಕಲಿಯೋ ತನಕ ಮಾತ್ರ. ಒಂದು ಮಾತು ಹೇಳ್ತಾರೆ, ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಹಾಗೆ ಒಂದೊಂದೇ ಕಲಿತಾ ಇರಬೇಕು ಜೀವನದಲ್ಲಿ. ಎಲ್ಲರಿಗೂ ಎಲ್ಲದೂ ಗೊತ್ತಿರಲ್ಲ. ನನಗೂ ಗೊತ್ತಿದೆ ಅಂತ ನಾನು ಹೇಳಲ್ಲ. ನನಗೇನು ಗೊತ್ತಿದೆ, ನನಗೇನು ಕಾಣಿಸಿದೆ, ನಾನು ಏನು ತಿಳ್ಕೊಂಡಿದ್ದೀನಿ ಇಷ್ಟವರೆಗೂ ಅದನ್ನು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತ S1000RRನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ಇನ್ನೊಂದು ಗಾಡಿ ಜೊತೆ, ಇನ್ನೊಂದು ಒಳ್ಳೆ ಗಾಡಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.